ನಮ್ಮ ಬಜೆಟ್ ಒಳಗಡೆ ಘೋಷಣೆ ಮಾಡಿದ್ವಾ, ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿ ಕೊಡ್ತೀವಿ ಬಡವ್ರಿಗೆ ಅಂತ ಹೇಳಿದ್ವಾ. ಆದರೆ ಬಡವರು ಕೊಡ್ಬೇಕಂತ ಅನಿಸಿದೆ, ನಾವು ಕೊಡ್ತಾ ಇದ್ದೀವಿ, ಅದು ನಮ್ಮ ರೈಟ್ಸು. ನೀವು ನಾಳೆ ನಿಮ್ಗೆ ತಾಕತ್ತಿದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಸಹ ಪರ್ಚೇಸ್ ಮಾಡಿ ಬರೀ ಇಪ್ಪತ್ತು ರೂಪಾಯಿ ಕೊಡಿ, ರಸ್ತೆ ರಸ್ತೆಯಲ್ಲಿ ಮಾರಾಟ ಮಾಡಿ, ನಾವು ಸ್ವಾಗತ ಮಾಡ್ತೀವಿ. ನೀವು ನರೇಂದ್ರ ಮೋದಿ ಮೋದಿಯವರು ಮಾಡುವಂಥ ಒಳ್ಳೆ ಕೆಲಸನ ಸ್ವಾಗತ ಮಾಡಿ, ನೀವು ಕೈಲಿ ಸಾಧ್ಯ ಆದರೆ ಒಳ್ಳೆ ಕೆಲಸ ಮಾಡಿ, ಇದು ನನ್ನ ಸಲಹೆ. ನರೇಂದ್ರ ಮೋದಿಯವರು ಎಲ್ಲೂ ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿ ಕೊಡ್ತೀನಿ ಅಂತ ಯಾರಿಗೂ ಇವ್ರ ಥರ ಬೋರ್ಡ್ ಹಾಕೊಂಡಿರಲಿಲ್ಲ. ಈಗ ಅವಕಾಶ ಈಗ ಅವಕಾಶ ಸಿಕ್ಕಿದೆ, ಸಾರ್ವಜನಿಕರು ಸೇವೆ ಮಾಡುವಂಥ ಶಕ್ತಿ ಇದೆ. ನಮ್ಮ ಬಜೆಟ್ ಒಳಗಡೆ ಘೋಷಣೆ ಮಾಡಿದ್ವಾ, ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿ ಕೊಡ್ತೀವಿ ಬಡವ್ರಿಗೆ ಅಂತ ಹೇಳಿದ್ವಾ. ಆದರೆ ಬಡವರು ಕೊಡ್ಬೇಕಂತ ಅನಿಸಿದೆ, ನಾವು ಕೊಡ್ತಾ ಇದ್ದೀವಿ, ಅದು ನಮ್ಮ ರೈಟ್ಸು. ನೀವು ನಾಳೆ ನಿಮ್ಗೆ ತಾಕತ್ತಿದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಸಹ ಪರ್ಚೇಸ್ ಮಾಡಿ ಬರೀ ಇಪ್ಪತ್ತು ರೂಪಾಯಿ ಕೊಡಿ, ರಸ್ತೆ ರಸ್ತೆಯಲ್ಲಿ ಮಾರಾಟ ಮಾಡಿ, ನಾವು ಸ್ವಾಗತ ಮಾಡ್ತೀವಿ. ನೀವು ನರೇಂದ್ರ ಮೋದಿ ಮೋದಿಯವರು ಮಾಡುವಂಥ ಒಳ್ಳೆ ಕೆಲಸನ ಸ್ವಾಗತ ಮಾಡಿ, ನೀವು ಕೈಲಿ ಸಾಧ್ಯ ಆದರೆ ಒಳ್ಳೆ ಕೆಲಸ ಮಾಡಿ, ಇದು ನನ್ನ ಸಲಹೆ. ಇವರು ಗ್ಯಾರಂಟಿಯಿಂದ ಇವ್ರ ಗ್ಯಾರಂಟಿನ ಫುಲ್ಫಿಲ್ ಮಾಡೋಕ್ಕಾಗ್ತಾ ಇಲ್ಲ. ನೋಡಿ, ಮೂರು ತಿಂಗಳಿಗೆ ಒಂದ್ಸಲ ಅವರು ಯಾರೋ ಒಂದು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದಾರಲ್ಲ, ಮೂರು ಸಾವಿರ ರೂಪಾಯಿ ಅದು ಮೂರು ತಿಂಗಳಿಗೆ ಒಂದ್ಸಲ ಹಾಕ್ತಾರೆ. ಈ ಊರಿಗೊಂದು ಸ್ವಲ್ಪ ಹಾಕ್ತಾರೆ, ಆ ಊರಿಗೊಂದು ಸ್ವಲ್ಪ ಹಾಕ್ತಾರೆ. ಇವರು ಒಟ್ಟಲ್ಲೇ ಒಟ್ಟಿನಲ್ಲಿ ಜನರ ಕಣ್ಣು ಒರೆಸುವಂಥ ತಂತ್ರ ಇದೆ ಹೊರತು ಯಾವುದೇ ಕಾರಣಕ್ಕೂ ಇವರ ಸ್ಕೀಮಿಂದ ನಮ್ಮ ಬಜೆಟ್ ಒಳಗಡೆ ಘೋಷಣೆ ಮಾಡಿದ್ವಾ, ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿ ಕೊಡ್ತೀವಿ ಬಡವ್ರಿಗೆ ಅಂತ ಹೇಳಿದ್ವಾ. ಆದರೆ ಬಡವರು ಕೊಡ್ಬೇಕಂತ ಅನಿಸಿದೆ, ನಾವು ಕೊಡ್ತಾ ಇದ್ದೀವಿ, ಅದು ನಮ್ಮ ರೈಟ್ಸು. ನೀವು ನಾಳೆ ನಿಮ್ಗೆ ತಾಕತ್ತಿದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಸಹ ಪರ್ಚೇಸ್ ಮಾಡಿ ಬರೀ ಇಪ್ಪತ್ತು ರೂಪಾಯಿ ಕೊಡಿ, ರಸ್ತೆ ರಸ್ತೆಯಲ್ಲಿ ಮಾರಾಟ ಮಾಡಿ, ನಾವು ಸ್ವಾಗತ ಮಾಡ್ತೀವಿ. ನೀವು ನರೇಂದ್ರ ಮೋದಿ ಮೋದಿಯವರು ಮಾಡುವಂಥ ಒಳ್ಳೆ ಕೆಲಸನ ಸ್ವಾಗತ ಮಾಡಿ, ನೀವು ಕೈಲಿ ಸಾಧ್ಯ ಆದರೆ ಒಳ್ಳೆ ಕೆಲಸ ಮಾಡಿ, ಇದು ನನ್ನ ಸಲಹೆ. ನರೇಂದ್ರ ಮೋದಿಯವರು ಎಲ್ಲೂ ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿ ಕೊಡ್ತೀನಿ ಅಂತ ಯಾರಿಗೂ ಇವ್ರ ಥರ ಬೋರ್ಡ್ ಹಾಕೊಂಡಿರಲಿಲ್ಲ. ಈಗ ಅವಕಾಶ ಈಗ ಅವಕಾಶ ಸಿಕ್ಕಿದೆ, ಸಾರ್ವಜನಿಕರು ಸೇವೆ ಮಾಡುವಂಥ ಶಕ್ತಿ ಇದೆ. ನಮ್ಮ ಬಜೆಟ್ ಒಳಗಡೆ ಘೋಷಣೆ ಮಾಡಿದ್ವಾ, ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿ ಕೊಡ್ತೀವಿ ಬಡವ್ರಿಗೆ ಅಂತ ಹೇಳಿದ್ವಾ. ಆದರೆ ಬಡವರು ಕೊಡ್ಬೇಕಂತ ಅನಿಸಿದೆ, ನಾವು ಕೊಡ್ತಾ ಇದ್ದೀವಿ, ಅದು ನಮ್ಮ ರೈಟ್ಸು. ನೀವು ನಾಳೆ ನಿಮ್ಗೆ ತಾಕತ್ತಿದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಸಹ ಪರ್ಚೇಸ್ ಮಾಡಿ ಬರೀ ಇಪ್ಪತ್ತು ರೂಪಾಯಿ ಕೊಡಿ, ರಸ್ತೆ ರಸ್ತೆಯಲ್ಲಿ ಮಾರಾಟ ಮಾಡಿ, ನಾವು ಸ್ವಾಗತ ಮಾಡ್ತೀವಿ. ನೀವು ನರೇಂದ್ರ ಮೋದಿ ಮೋದಿಯವರು ಮಾಡುವಂಥ ಒಳ್ಳೆ ಕೆಲಸನ ಸ್ವಾಗತ ಮಾಡಿ, ನೀವು ಕೈಲಿ ಸಾಧ್ಯ ಆದರೆ ಒಳ್ಳೆ ಕೆಲಸ ಮಾಡಿ, ಇದು ನನ್ನ ಸಲಹೆ. ಇವರು ಗ್ಯಾರಂಟಿಯಿಂದ ಇವ್ರ ಗ್ಯಾರಂಟಿನ ಫುಲ್ಫಿಲ್ ಮಾಡೋಕ್ಕಾಗ್ತಾ ಇಲ್ಲ. ನೋಡಿ, ಮೂರು ತಿಂಗಳಿಗೆ ಒಂದ್ಸಲ ಅವರು ಯಾರೋ ಒಂದು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದಾರಲ್ಲ, ಮೂರು ಸಾವಿರ ರೂಪಾಯಿ ಅದು ಮೂರು ತಿಂಗಳಿಗೆ ಒಂದ್ಸಲ ಹಾಕ್ತಾರೆ. ಈ ಊರಿಗೊಂದು ಸ್ವಲ್ಪ ಹಾಕ್ತಾರೆ, ಆ ಊರಿಗೊಂದು ಸ್ವಲ್ಪ ಹಾಕ್ತಾರೆ. ಇವರು ಒಟ್ಟಲ್ಲೇ ಒಟ್ಟಿನಲ್ಲಿ ಜನರ ಕಣ್ಣು ಒರೆಸುವಂಥ ತಂತ್ರ ಇದೆ ಹೊರತು ಯಾವುದೇ ಕಾರಣಕ್ಕೂ ಇವರ ಸ್ಕೀಮಿಂದ.
ಇದು ಮಾನವೀಯ ಸಂದೇಶದ ಜನವಾಹಿನಿ.